ಇದು ಡಸ್ಟ್ಬಿನ್ ಅಥವಾ ಹಾಸ್ಟೆಲ್? ಶೇಷ್ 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 ನೋಡಿ, ಇದು ತಗೋಪ. ಇದು ನೋಡಿ, ಇದ್ರಲ್ಲ ಅಲ್ಲಿ ಅಲ್ಲಿ ಬರ್ತಾ ಇದೆ. ಹುಷಾರು. ತೆಗೆದ ನಿಮಗೆ ಪೂರ್ತಿ ತೆಗೆದು ಕವರ್
ಪೇರೆಂಟ್ಸ್ ಎಲ್ಲ ಕಂಪ್ಲೇಂಟ್ ಮಾಡ್ಯಾರ ಮೇಡಮ್,
ತಗೊಳ್ಳಿ.
ಆಯ್ತು, ಹೊಸ ನಂಬರ್ ಮೇಡಮ್, ಯಾರೋ ಬರಾಕತ್ತಿಲ್ಲ.
ನೋಡಿ, ತಗೋ, ಇದು ಒಳಗೆ ಡೌನ್ ಒಳಗೆ ಒಂದು ಸ್ವಲ್ಪ ಕಾಣಿಸ್ಲ. ವಿಡಿಯೋ ಮಾಡ್ಕೊಳತಿಲ್ಲ.
ಹಾಂ,
ಮತ್ತೆ ಏನ್ ನೀವೇನ್ ಮಾಡಿ ಏನ್ ಮಾಡಿದ್ರಿ, ಏನ್ ಮಾಡ್ತಾ ಇದ್ರಿ ನೀವು?
ಸರ್
ಈಗ ಒಂದು ಅದೆಲ್ಲ ಬಿಡಿ, ಫಸ್ಟ್ ಕರೆದಾಗ ಬರಬೇಕು ಅನ್ನೋದು ಗೊತ್ತಿದ್ರು.
ಸರ್ ಹೆಲ್ತ್ ಅಪ್ಸೆಟ್ ಆಗಿತ್ತು ಅದಕ್ಕೆ ಬರ್ತಾ ಇದ್ದೆ ಸರ್, ಬರ್ತಾ ಇದ್ದೆ ಸರ್.
ಹೆಲ್ತ್ ಅಪ್ಸೆಟ್ ಆದ್ರೆ ಇನ್ನು ಇಲ್ಲಿಂದ ಈಗೇನ್ ಬಂದ್ರಿ? ಈಗೇನ್ ಬಂದ್ರಿ?
ಇಲ್ಲ, ಅರ್ಧ ಎದ್ದು ಫ್ರೆಶ್ ಅಪ್ ಆಗಿ ಬರ್ತಾ ಇದ್ದೆ ಸರ್, ಹಾಗೇನೇ ಇದು.
ಯಾವಾಗ ಹೇಳ್ತು ನಿಮಗೆ?
ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಆಯ್ತು ಸರ್.
ನಾಟಕಗಳು ಮಾಡಿದ್ರೆ ಸೀದಾ ಇವತ್ತೇ ನೀವು ವಾರಂಟ್ ಇಶ್ಯೂ ಮಾಡಿ ಒಳಗೆ ಕಳಿಸ್ಬೇಕಾಗ್ತದೆ.
ಇಲ್ಲ, ಸಾರಿ ಸರ್, ಹೆಲ್ತ್.
ಸಾರಿ ಬೇಡ ನಮಗೆ. ನಿಮ್ಮಿಂದ ಒಂದು ಮೂವತ್ತೇಳು ಜನ ಮಕ್ಕಳಿಗೆ ಎಫೆಕ್ಟ್ ಆಗ್ತಿಲ್ಲ, ಅದಕ್ಕೆ ಹೇಳ್ತೇನೆ.
ಸರ್, ನಾವಂತೂ ಇಲ್ಲೇ ಇದ್ಕೊಂಡು ಕೆಲಸ ಮಾಡೀವಿ ಸರ್, ಅದು ನ್ಯಾಚುರಲ್.
ನೀವು ಕರೆಕ್ಟಾಗಿ ಮಾಡಿದ್ರೆ ಪರಿಸ್ಥಿತಿ ಹಿಂಗೆ ಬರ್ತಿತ್ತು.
ಇಲ್ಲ ಸರ್, ಸೆವೆನ್ ಇಯರ್ಸ್ ಆಯ್ತು ವರ್ಕ್ ಮಾಡತ್ತೀನಿ ಡಿಪಾರ್ಟ್ಮೆಂಟಲ್ಲಿ ಬಂದು ಸರ್. ನಾನಂತೂ ಯಾವತ್ತೂ ಈ ಥರ ಇನ್ಸಿಡೆಂಟ್ ಆಗಿಲ್ಲ ಸರ್. ಇದು ಅನ್ಎಕ್ಸ್ಪೆಕ್ಟೆಡ್ ಇನ್ಸಿಡೆಂಟ್ ಆಯಿತು ಸರ್. ಟೂ ತೌಸಂಡ್ ಸೆವೆನ್ ನಾವು ವರ್ಕರ್ಸ್ಗೆ ಹುಡುಕ್ತಾ ಇದ್ದೀವಿ.
ತೆಗಿ. ಈ ತರ ಇಷ್ಟು ಎತ್ತಪ್ಪ ಹಂಗೆ ಎತ್ತಪ್ಪ.
ಹ್ಮ್ ಏನಿಲ್ಲ.
ಸರ್, ರೆಗ್ಯುಲರ್ ಆಗಿ ಮಾಡಿಸ್ತೀವಿ.
ಏನ್ ರೆಗ್ಯುಲರ್ ಮಾಡಿಸ್ತೀರಿ?
ರೀ, ವಾದ ಮಾಡೋದ್ ಬಿಡ್ರಿ.
ಅಲ್ಲಿ ನೋಡ್ರಿ, ಅಲ್ಲಿ ನೋಡಿ, ಅಲ್ಲಿ ಏನ್ ಕಾಣಿಸ್ತಿದ್ರಿ?
ಪರಿಸ್ಥಿತಿ ಒಳಗಡೆ ಅಲ್ಲ, ಹದಿನೆಂಟಕ್ಕೆ ಸ್ಟಾರ್ಟ್ ಆಗ್ತಾ ಇದೆ.
ಒಂದೇ ನಿಮಿಷ. ಎಷ್ಟು ದಿವಸ ಸ್ಕೂಲ್ ರಜೆ ಆಗಿ?
ಅಲ್ಲ, ಇನ್ನು ಹದಿನೆಂಟಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಈಗ.
ಎಷ್ಟು ದಿವಸ ಆಯ್ತು ಸ್ಕೂಲ್ ಸ್ಕೂಲ್ ರಜೆ ಆಗಿ ಎಷ್ಟು ದಿವಸ ಆಯ್ತು?
ಟ್ವೆಂಟಿ ಡೇಸ್ ಆಯ್ತು.
ಮತ್ತೆ ಈಗ ಓಪನ್ ಆಗ್ತಾ ಇರೋದು ಯಾವಾಗ?
ಏಯ್ಟೀನ್ತ್
ಏಯ್ಟೀನ್, ಇನ್ ನಾಲ್ಕು ದಿವಸದಲ್ಲಿ ಮಾಡಿಸ್ತಾ ಇದ್ರಿ ಇದನ್ನ? ಮನಸ್ಸಾಕ್ಷಿ ಅಂದ್ರೆ ಹೇಳ ಇರ್ಬೇಕಲ್ಲ ಹೇಳಲಿಕ್ಕೆ.
ಅಂತ ಮಾಡಿದ್ರು, ಹೆಂಗ್ ಮಾಡಿದ್ರು ನಮಗೆ ಗೊತ್ತಿಲ್ಲ. ಅರ್ಥ ಆಗ್ತಿದಲ್ಲ? ಇನ್ನೊಂದು ವಾರ ಹದಿನೈದು ದಿವಸ ನಾವು ಬರ್ತೀವಿ, ಇಬ್ರು ಬರ್ತೀವಿ, ಸಾಹೇಬ್ರು ಸಾಹೇಬ್ರ ಕರ್ಕೊಂಡು ಬರ್ತೀವಿ. ಬಂದಾಗ ಇದೇನಾದ್ರು ಪರಿಸ್ಥಿತಿ ಹಿಂಗೆ ಐತೆ ಅಂದ್ರೆ ನಿಮ್ಮೆಲ್ಲೂ ಒಂದು ಟ್ರೀಟ್ಮೆಂಟ್ ಮಾಡ್ಬೇಕಾಗತ್ತೆ, ಗ್ಯಾರಂಟಿ.
ನಿಮ್ಮ ಸ್ಟಾಫ್ ಅವ್ರನ್ನೆಲ್ಲ ಕರೀರಿ.
ಎಷ್ಟು ಜನ ಇದ್ದಾರೆ ನಿಮ್ಮ ಸ್ಟಾಫ್ ಇಲ್ಲಿ?
ಗಣಪತಿ.
ಹಾ, ಎಷ್ಟು ಜನ ಇದ್ದಾರೆ?
ಈ ತರ ಇದ್ರೆ ಏನಾಗಕ್ಕೆ ಸಾಧ್ಯ? ಇಡೀ ಬಿಡಿ, ನೀವು ಸುಮ್ಮನೆ ತೆಗೆಯೋದು ಬೇಡ. ನಾವು ಹೇಳೋದಕ್ಕೆ ತೆಗೆಯೋದಲ್ಲ.
ಸರಿ, ಯಾಕೆ ಆನ್ ಯಾಕೆ ಮಾಡಿಲ್ಲ? ಸ್ವಿಚ್ ಯಾಕೆ ಆನ್ ಮಾಡಿಲ್ಲ?
ಸರ್, ಇದು ನಾನು ಶಾರ್ಟ್ ಹೊಡಿತಾ ಇದೆ ಸರ್ ಇದು.
ಅದು ಆನ್ ಮಾಡಲಿಕ್ಕೆ ಅಲ್ಲಿ ಬಂದ ಹತ್ರ ತುಕ್ಕರಲ್ಲ ಫಂಗಸ್ ಬಂದಿತ್ತು, ತಗೊಂಡ್ರಿ.
ಓಪನ್ ಮಾಡಿ.
ಅಲ್ಲಿ ಅಲ್ಲಿ ತಕೋಪ್ಪ, ಇದು ನಂಗೆ ಡೈರೆಕ್ಟಾಗಿ ತಕೋ ಇದು ಮೇಲೆ.
ಅಲ್ರಿ, ಇಷ್ಟೆಲ್ಲ ಗೌರ್ಮೆಂಟ್ ಅವ್ರು ಸವಲತ್ತು ಕೊಡ್ತಾರೆ, ನಿಮಗೆ ಕ್ಲೀನಾಗಿ ಇಟ್ಕೊಳಕ್ಕಾಗಲ್ಲ ನಿಜ. ಹಾಂ.
ಸರ್, ಅದು ಎಲೆಕ್ಟ್ರಿಕಲ್ ಶಾಕ್ ಹೊಡಿತಾ ಇದೆ.
ಹಾಂ, ಅದಕ್ಕೆ ನೀವೇನು ಮಾಡಿದ್ರಿ?
ಅದಕ್ಕೆ ಸ್ವಿಚ್ ಬಂದ್ ಮಾಡಿದ್ವಿ.
ಅಲ್ಲ ಅಲ್ಲ, ಶಾಪ್ ಬಿಡ್ತಾ ಇದೆ ಅಂದ್ರೆ ನೀವೇನು ಮಾಡಿದ್ರಿ? ಅವ್ರು ಕರ್ಸಿದ್ರಾ ಮೆಟೀರಿಯಲ್?
ಕರ್ಸಿದೀವಿ ಸರ್, ವರ್ಕ್ ಮಾಡ್ತಾ ಇದ್ದಾರೆ ಎಲ್ಲ ಕಡೆ.
ಹಾಂ, ಅಲ್ಲ, ಅದನ್ನೆಲ್ಲ
ಇದನ್ನು ಮಾಡ್ತಾರೆ.
ನೀಟಾಗಿ ತಕೋ.
ಇದನ್ನ ಇಂಥವೆಲ್ಲ ಮೇಕಪ್ ಮಾಡಿಸ್ಬೇಕಲ್ಲ. ಈಗ ಮಕ್ಕಳು ರಿಸಲ್ಟ್ ತಾನೆ, ಇಂಥವೆಲ್ಲ ಮೊದಲು ಮಾಡಿಸ್ಕೋಬೇಕು ತಾನೆ ನೀವು ಮತ್ತೆ?
ಮಾಡಿಸ್ತೀವಿ ಸರ್. ಅದು ಶಾಕ್ ಹೊಡಿತಂದ್ರೆ ಅದನ್ನೆಲ್ಲ ಅಲ್ಲಿ ಇರೋದು ಅವಶ್ಯಕತೆನೇ ಇಲ್ಲ.
ಅದೇ ಒಂದು ಪ್ರಾಬ್ಲಮ್.
ಸುಭಾಷ್, ಡೋರ್ ತೆಗಿ.
ಇಷ್ಟೆಲ್ಲ ಆದ್ಮೇಲೂ ಈ ಥರ ಇಟ್ಕೊಂತೀರಂದ್ರೆ ಅರ್ಥ ಏನು? ಹಾಂ, ನೀನು ಬಾತ್ರೂಮ್ ಮಾಡಿ.